Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಸುಮಾರು ಜನಕ್ಕೆ ಈ ಕಮೆಂಟ್ಗಳ ಮುಖಾಂತರ ನಾನು ತಿಳ್ಕೊಂಡಿದ್ದೀನಿ, ಹಣದ ಸಮಸ್ಯೆಗಳು ಜಾಸ್ತಿಯಾಗಿದೆ, ಮನೆಯಲ್ಲಿ ಸಂಬಂಧಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಒಬ್ಬರನ್ನ ಒಬ್ಬರು ನೋಡ್ತಾ ಇದ್ದರೆ ಅಸೂಯೆ ಪಡುವಷ್ಟು ದ್ವೇಷ ತುಂಬಿಕೊಂಡಿರುವಂಥದ್ದು. ಈ ಪರಿಹಾರಗಳು ಯಾವ ರೀತಿ ನಾವು ಮಾಡಿಕೊಂಡ್ರೆ, ಅಂದರೆ ನಮ್ಮ ಕಷ್ಟಗಳಿಗೆ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು, ಯಾವ ದಿನದಲ್ಲಿ ಮಾಡಿಕೊಂಡ್ರೆ ಆ ಒಂದು ರಿಸಲ್ಟು ಅನ್ನೋದು ಚೆನ್ನಾಗಿ ತಂದುಕೊಡುತ್ತೆ ಅನ್ನೋದೆಲ್ಲ ಪೂರ್ತಿಯಾಗಿ ಈ ವಿಡಿಯೋನಲ್ಲೇ ತಿಳಿಸ್ಕೊಡ್ತೀನಿ. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ದಿನದಲ್ಲೂ ಅದರದೇ ಆದ ಪ್ರಾಶಸ್ತ್ಯ ಇದೆ ಸ್ನೇಹಿತರೆ. ಅದರಿಂದ ಮಂಗಳವಾರ ನೀವು ಮಹಾಲಕ್ಷ್ಮಿಯ ಹತ್ತಿರ ಈ ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಹಣದ ತೊಂದರೆ ಎಷ್ಟೇ ದೊಡ್ಡ ಸಮಸ್ಯೆ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಜನ ನಮ್ಮ ಮನೆಯಲ್ಲಿ ಬಹಳ ಕಷ್ಟಗಳಿದೆ ಅಕ್ಕ, ನಮಗೆ ಒಂದು ತಿಂಗಳಲ್ಲಿ ಬಾಡಿಗೆ ಕಟ್ಟೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಸ್ವಂತ ಮನೆ ಇಲ್ಲ, ಬಾಡಿಗೆ ಕಟ್ಟೋದಕ್ಕೆ ನಾವೇ ಸಿಂಗಲ್ಲಾಗಿ ದುಡಿತಾ ಇದ್ದೀವಿ, ಜೀವನ ನಡೆಸೋದಕ್ಕೂ ಕಷ್ಟ, ಮನೆಯಲ್ಲಿ ಮಕ್ಕಳಿಗೆ ಓದಿಸ್ಬೇಕು, ಹಲವಾರು ತೊಂದರೆಗಳಿದೆ, ಹೆಲ್ತ್ ಇಶ್ಯೂಸ್ ಕೂಡ ಇದೆ. ಈ ರೀತಿ ಅವರ ಕಷ್ಟಗಳನ್ನ ಹೇಳ್ಕೊಳ್ತಾರೆ. ಮನುಷ್ಯ ಅಂದ ಮೇಲೆ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ, ಆದರೆ ಪರಿಹಾರಗಳು ಕೂಡ ತಪ್ಪದೇ ಇದೆ. ಆ ಪರಿಹಾರಗಳನ್ನ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ನಾವು ಒಂದು ಪಾಸಿಟಿವ್ ಆಗಿ ಮನಸ್ಸಲ್ಲಿ ಅಂದುಕೊಂಡು ದೇವರ ಮೇಲೆ ನಂಬಿಕೆ ಇಟ್ಟು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೇ ಈ ಪರಿಹಾರಗಳಲ್ಲಿ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಸುಮಾರು ಜನ ಒಂದು ಸಾರಿ ಮಾಡಿಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ, ಅಥವಾ ಮಂತ್ರಗಳೇ ಆಗಿರಬಹುದು, ಒಂದು ಬಾರಿ ಹೇಳ್ಬಿಟ್ಟು ಅದರ ರಿಸಲ್ಟ್ ಏನು ಗೊತ್ತಾಗಲಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ. ನಾವು ಏನೇ ಮಾಡಬೇಕು ಅಂದ್ರೂ ಅದರದೇ ಆದ ಒಂದು ಸಮಯ ಅನ್ನೋದು ಹಿಡಿಯುತ್ತೆ. ಇದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ನೀವು ಹೇಳಿಕೊಡುವ ಪರಿಹಾರಗಳಿಂದ ತುಂಬ ಒಳ್ಳೆಯದಾಗುತ್ತಿದೆ ಅಕ್ಕ, ನನಗೂ ಅಮ್ಮನ ಆಶೀರ್ವಾದ ಸಿಕ್ಕಿದೆ ಅಕ್ಕ, ವರುಷದಿಂದ ಆಗದಿರುವ ಕೆಲಸ ಈವಾಗ ಶುರು ಆಗಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು. ಏನೋ ಕೆಲಸಗಳು ನಾವು ಅಂದ್ಕೊಂಡಿರ್ತೀವಿ, ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತೋಗ್ತಾ ಇದೆ, ಅದೆಲ್ಲ ಈಗ ಪೂರ್ತಿಯಾಗ್ತಾ ಇದೆ, ಶುರು ಆಗಿದೆ ಅನ್ನುವಾಗ ತುಂಬ ಸಂತೋಷ ಆಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನಮಗೆ ಪರೀಕ್ಷೆ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಕಷ್ಟಗಳು ಬರ್ತಾನೇ ಇದ್ದಾಗ ಮನುಷ್ಯನಿಗೆ ನಂಬಿಕೆ ಅನ್ನೋದು ಕಳ್ಕೊಳ್ತಾ ಹೋಗ್ತೀವಿ. ಆ ನಂಬಿಕೆ ಅನ್ನೋದು ಇಲ್ದಿದ್ದಾಗ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ರಿಸಲ್ಟು ಚೆನ್ನಾಗಿ ಬರೋದಿಲ್ಲ. ಈ ರಿ ಈ ಪರಿಹಾರಗಳು ಅಂತಲೇ ಅಲ್ಲ, ನೀವು ಯಾವ ಪರಿಹಾರಗಳು ಮಾಡಿಕೊಂಡ್ರೂ ಬಹಳ ಮುಖ್ಯವಾಗಿ ಬೇಕಾಗಿರೋದು ನಂಬಿಕೆ, ಶ್ರದ್ಧಾ, ಭಕ್ತಿ. ಏನು ಮಾಡದೇ ಇದ್ರೂ ಈ ಪರಿಹಾರ ಬಂದು ಮಂಗಳವಾರ ಬೆಳಗ್ಗೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ದುಡ್ಡು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಒಂದು ಕೆಂಪು ಬಟ್ಟೆ ತಗೊಳ್ಳಿ, ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ನಮ್ಗೆ ಬೇಕಾಗಿಲ್ಲ. ಬ್ಲೌಸ್ ಪೀಸ್ ಆಗಿದ್ದರೂ ಪರವಾಗಿಲ್ಲ, ಅಥವಾ ಕಾಟನ್ ಬಟ್ಟೆ ಯಾವ ರೀತಿಯಲ್ಲಿದ್ರೂ ಕೆಂಪು ಕಲರಲ್ಲಿರುವಂಥ ಒಂದು ಬಟ್ಟೆನ ನೀವು ರೆಡಿ ಮಾಡ್ಕೊಳ್ಳಿ ಈ ಪರಿಹಾರಕ್ಕೆ. ಹಾಗೂ ಅಡುಗೆಗೆ ನಾವು ಅಕ್ಕಿ ಬಳಸ್ತೀವಲ್ವ, ಆ ಅಕ್ಕಿಯಲ್ಲಿ ಇಪ್ಪತ್ತ ಒಂದು ಅಕ್ಕಿ ಕಾಳನ್ನು, ಚೆನ್ನಾಗಿರುವಂಥ ಅಕ್ಕಿ ಕಾಳನ್ನು ತಗೊಳ್ಳಿ. ಹಾಳಾಗಿರಬಾರ್ದು, ತುಂಡಾಗಿರಬಾರ್ದು, ಆ ಥರ ಇರುವಂಥ ಅಕ್ಕಿ ಕಾಳನ್ನು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಅಕ್ಕಿ ಕಾಳು ಅರಿಶಿಣದ ಅಕ್ಕಿ ಆಗುತ್ತೆ. ಆ ಅಕ್ಕಿಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಒಂದು ಮೂಟೆ ಥರ ಗಂಟು ಕಟ್ಟಿಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹ ಏನಾದರೂ ಇದ್ದರೆ ಆ ತಾಯಿಯ ಪಾದದ ಮುಂದೆ ಇಟ್ ಇಟ್ಟು ನಿಮ್ಮ ಕೋರಿಕೆ, ಕನಸು, ಆಸೆ, ದುಡ್ಡು ಕಾಸಿನ ವಿಚಾರ ಯಾವುದೇ ಇರಬಹುದು, ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಈ ಕಷ್ಟಗಳನ್ನ ತೀರಿಸು ತಾಯಿ, ಹಣದ ಅವಶ್ಯಕತೆ ಇದೆ ತಾಯಿ ಅಂತಂದ್ಬಿಟ್ಟು ನಿಮ್ಗೆ ಏನು ಕೊರತೆ ಇರುತ್ತೆ ನೋಡಿ, ಅದನ್ನು ನೀವು ಕೇಳ್ಕೊಳ್ತಾ ಮಂತ್ರ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ. ಬಹಳ ಶಕ್ತಿದಾಯಕವಾದ ಮಂತ್ರ ಸ್ನೇಹಿತರೆ ಇದು. ಓಂ ಹ್ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಇದನ್ನು ನೀವು ನಲವತ್ತ ಒಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಎಷ್ಟು ಬಾರಿ ಅದಕ್ಕೂ ಮೇಲೆ ಹೇಳ್ಕೊಳ್ತೀವಿ ಅಂದರೂ ತುಂಬ ಸಂತೋಷ, ಹೇಳ್ಕೊಳ್ಳಿ. ಕನಿಷ್ಠ ಪಕ್ಷ ನಲವತ್ತೊಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಆ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಆ ಅಕ್ಕಿ ಕಾಳಿನ ಒಂದು ಗಂಟನ್ನು ನಿಮ್ಮ ಪರ್ಸಲ್ಲಿ, ನೀವು ಎಲ್ಲಿ ಹಣ ಹಿಡ್ಕೊಳ್ತೀರ ನೋಡಿ, ಆ ಪರ್ಸು ಅಥವಾ ನಿಮ್ಮ ಬ್ಯಾಗ್ ಯಾವುದ್ರಲ್ಲಾದ್ರೂ ಇದನ್ನು ಇಟ್ಕೊಂಡಿರಿ. ಇದನ್ನು ಮತ್ತೆ ಯಾವಾಗ ತೆಗಿಬೇಕು ಅನ್ನುವ ಆಲೋಚನೆ ಮಾತ್ರ ಬರೋದು ಬೇಡ. ಯಾಕಂದರೆ ಅದು ಎಷ್ಟು ದಿನ ಇದ್ರೂ ಏನೂ ತೊಂದರೆ ಆಗೋದಿಲ್ಲ. ಅದಿಷ್ಟು ಇದ್ದಷ್ಟು ದಿನ ನಿಮಗೆಲ್ಲ ಒಳ್ಳೆಯದಾಗ್ತಾ ಬರುತ್ತೆ. ಮೊದಲು ಈ ಸಂಕಲ್ಪ ಮಾಡಿಕೊಳ್ಳುವಾಗ ನಾವು ಇದ್ರನ್ನ ಮತ್ತೆ ಏನು ಮಾಡಬೇಕು ಅನ್ನುವ ಆಲೋಚನೆ ಬಂದರೆ ಅದು ಚೆನ್ನಾಗಿರಲ್ಲ. ಅದರಿಂದ ಇದು ನಮ್ಮ ಜೊತೆಯೇ ಇದ್ದರೆ ಮಹಾಲಕ್ಷ್ಮಿ ನಮ್ಮ ಜೊತೆಯಲ್ಲಿ ಇದ್ದಾಳೆ ಅನ್ನುವ ಒಂದು ನಂಬಿಕೆ, ಧೈರ್ಯ ನಮಗೆ ಬರುತ್ತೆ. ಇದನ್ನು ಹೇಳ್ಕೊಳ್ತಾ ಈ ಮಂತ್ರನ ಪಠಣೆ ಮಾಡಿ ಪರ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ಸಾಧ್ಯ ಆದರೆ ಪ್ರತಿನಿತ್ಯ ಸ್ವಲ್ಪ ಸಮಯ ಮಾಡಿಕೊಂಡು ಈ ಮಂತ್ರ ಜಪ ಮಾಡ್ತಾ ಬಂದರೆ, ಯಾಕಂದರೆ ಇದು ಮಹಾಲಕ್ಷ್ಮಿ ಮಂತ್ರ ಆಗಿರೋದ್ರಿಂದ ನಮಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ತಂದುಕೊಡುವ ಒಂದು ಮಂತ್ರ. ಬೆಳಗ್ಗೆ ಹೇಳ್ತಾ ಬನ್ನಿ ಪ್ರತಿನಿತ್ಯ. ಬದಲಾವಣೆ ಆಗಬೇಕು ಅಂದರೆ ನಾವು ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ಈ ಮಂತ್ರಗಳನ್ನ ಜಪ ಮಾಡಿಕೊಳ್ಬೇಕು. ಆಗ ನಮಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಕಾಣುತ್ತೆ. ಈ ಪರಿಹಾರ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.